ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome to Pooja Ranganath vlogs. So guys, ನೋಡ್ರಿ, ಬೆಂಗಳೂರಿಂದ ನಮ್ಮ ಅಕ್ಕ ಬಂದಿದ್ದಾರೆ.
ಸೂಪರ್ ಆಗಿದ್ದಾರೆ ಎಲ್ಲಾರು.
ಫಂಕ್ಷನ್ ಇದೆ ಒಂದು ಗುಳ್ಗೆನಹಳ್ಳಿಲಿ.
ರೆಡಿ ಆಗ್ತಾ ಇದ್ದೀವಿ.
ಇನ್ನು ಈಗ ರೆಡಿ ಆಗ್ಬೇಕು ನಾನು. ಬಂದಿದ್ದಾರೆ, ಹೆಬ್ಬೆಟ್ಟು ಕೊಡ್ಬೇಕಂತಂಗೆ ಎರಡು ಕೆಲಸ ಮುಗಿಸ್ಕೊಂಡು. ನಮ್ಮ ಅಜ್ಜಿ ನೋಡ್ರಿ, ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು ನಗ್ತಾ ಕೂತ್ಕೊಂಡೆ.
ಹೌದಾಗಲಿ.
ಸೊ ಅಕ್ಕ ಕೂಡ ಹೆಬ್ಬೆಟ್ಟು ಕೊಟ್ಟು ಬಂದರು. ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ಕರ್ಕೊಬತ್ತಿದ್ಯಾ ಸೆಂದೆಗೆ? ಸೊ ಗೈಸ್, ಬಂದು ಅಲ್ಲೇ ಜಾಸ್ತಿ ದಿನ ಆಯ್ತು ಗುಳ್ಗೆನಹಳ್ಳಿಗೆ. ರೋಡೇ ಗೊತ್ತಿಲ್ಲ ನನಗೆ. ನಮ್ಮ ಅಕ್ಕ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರೆ ಸೆಂದೆಗೆಲ್ಲನ.
ವಿಡಿಯೋ ಅಂತ ಕೊಟ್ಟಿದ್ದೀನಿ ಇಲ್ಲ ಕಣೆ.
ಆಗಲ ಕರೆಕ್ಟಾಗಿ ಇಲ್ಲಿಗೆ ಬಂದ್ವಿ.
ಹ್ಮ್
ಎಲ್ಲಿಗೆ ಹೋಗೋರೆ ದೊಡ್ಡಮ್ಮರು?
ಎಲ್ಲ ಅಲ್ಲಿಗೆ ಹೋಗು. ಕವರ್ ಐತಾ ಒಂದು ಕವರ್ ಕೊಡಿ.
ಬಾಲ್. ಹ್ಞೂ,
ಸ್ಪೆಟ್
ಕವರ್ ಅಂದರೆ ಬಟ್ಟೆ ಇರೋದು ಇದರಲ್ಲಿ.
ಎರಡು ಕವರ್ಗೂ ಬಟ್ಟೆ.
ಹ್ಞೂ, ಇಲ್ಲೇ ಇಡು ಹಂಗೆ. ಇದೇನಕ್ಕ?
ಮಾರು ಮಾರಮ್ಮನ ದೇವಸ್ಥಾನ.
ಮತ್ತೆ ಗಾಡಿಗಳು ಓಡಂಗಿಲ್ಲ ಅದ್ರ ಮೇಲೆ.
ಮೊದಲೆಲ್ಲ ಓಡಾಡೋ, ಈಗ ಅದಕ್ಕೆ ಕಟ್ಟೆ ಹಾಕವ್ರಲ್ಲ, ಎಲ್ಲ ಓಡಾಡ್ತಾರೆ.
ಹಾಂ, ಯಪ್ಪ, ಗೊತ್ತೇ ಆಗಲ್ಲ, ಎಲ್ಲ ಚೇಂಜ್ ಆಗ್ಬಿಟ್ಟೈತೆ.
ಹತ್ತು ವರ್ಷಕ್ಕೆ ಐದು ವರ್ಷ ಅಂದ್ರೆ ಇನ್ನೇನು ಗೊತ್ತಾಗುತ್ತೆ ಹೇಳು.
ಹತ್ತು ವರ್ಷ ಅಲ್ಲೇ ಜಾಸ್ತಿನೇ ಆಯಿತು.
ಹಾಂ.
ನಾನು ಯಾರು ಹೇಳು? ಪೂಜತೆ. ಚೆನ್ನಾಗಿ ಅಪ್ಪನ ಕಿಕ್ಕೊಂಡವನು.
ಯೂಟ್ಯೂಬ್ ಅತ್ತೆ ಅನ್ನು, ಯೂಟ್ಯೂಬ್ ಅತ್ತೆ.
ಹ್ಞೂ, ನಾನು ನೋಡ್ತಾ ಇದ್ದೀನಿ. ನೋಡ್ತಿದ್ದೀರಾ? ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ? ಅಪ್ಪಿ, ಹೇಳಪ್ಪಿ, ನಮ್ಮ
ಮಾಡ್ಕೊಂಡಿದೀವಪ್ಪ.
ಹೇಳಿನಲ್ಲ ಪೂಜೆ ಅತ್ತೆ ಅಂತ.
ಚಾನಲ್ಗೆ ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಎಲ್ಲ ಅಂತ.
ನಮ್ಮ ಅತ್ತೆ ಚಾನೆಲ್ಲ ಹೇಳು.
ಹೋಗಪ್ಪ, ನೀನು ಹೇಳ್ಬೇಕು.
ತಿಂದಾಕಲ್ಲ ಬಿಡು, ಹೇಳು.
ಹೋಗ್ಲಿ ಬಿಡು, ಹೊಳಬಾರ್ದು, ಹೋಗ್ಲಿ.
ಹೇಳೇನಾಗಲ್ಲ.
ಇನ್ನೊಂದ್ಸತಿ ಉಣ್ಣನ್ ಬಾ ಹೋಗಿ.
ಅಣ್ಣ ಬೂಂದಿ ತುಂಬ್ತಿದ್ದಾರೆ.
ಊಟ ಮಾಡಿದೆ.
ಚೆನ್ನಾಗಿ ಮಾಡಿಸಿದ್ರಲ್ಲ ಅಣ್ಣ, ಈಗ ಚೆನ್ನಾಗೈತೆ. ಹ್ಞೂ, ಇವರು ನಮ್ಮ ಅತ್ತಿಗೆ, ವೀಣತ್ಗೆ.
ಹಾಕ್ತೀನಿ ನಾನು.
ನೋಡಿ ಗೈಸ್, ಪೂಜೆ, ನವಗ್ರಹ ಪೂಜೆ ಮಾಡಿಸಿದ್ದಾರೆ.
ಅಯ್ಯ ಬುಜ್ಜಿ, ಅಯ್ಯ ಬುಜ್ಜಿ, ಅಯ್ಯೋ ಸಣ್ಣ ಆಗ್ಬಿಟ್ಟೈತಿ ಬಂಗಾರಿ.
ಯಾಕೆ
ಮೊನ್ನೆ ಹಾಲು ಬಿಡಿಸ್ನಲ್ಲ. ಯಮ್ಮ ನಿನ್ ಕೂದ್ಲು ನೋಡು. ಯಾರ ಹತ್ರನೂ ಹೋಗಲ್ಲ ಅವನು, ಯಾರ ಹತ್ರನೂ ಹೋಗಲ್ಲ ಅವನು.
ನೋಡು ನೋಡು.
ಕೇಣಿ ನನ್ನ ಮಗ.
ಬಾರೋ. ಯಾಕೆ?
ಕೇಣಿ ಕೇಣಿ
ತಿಂಡಿ ತಿನ್ಕೊ ಆಮೇಲೆ ಮಾಡ್ತೀನಿ.
ಕೇಣಿ ಮಗೊಂದಿದ್ದು, ಕೇಣಿ ಮಗೊಂದಿದ್ದು, ಬುಜ್ಜಿ ಮಗೊಂದಿದ್ದು. ಅವನು ತಿನ್ನಲ್ಲ, ನೀನು ಬಿಡಲ್ಲ. ಯಾರನ್ನ ಮಾತಾಡ್ತಿರೋದು ನೀನು? ಯಾರನ್ನ? ಹೇ ಕಳ್ಳ ಕಳ್ಳ ತಿವ್ದ ಕಣಮ್ಮ ಕಣ್ಣ. ಬಿಸಿಲು ಆ ಕಡೆಗೆ ಬೇಡ, ಇಲ್ಲ ಆಗಲಿ ಈ ಕಡೆಗೆ ಕೂಕಮಂತ. ಬುಜ್ಜಿ ಬುಜ್ಜಿ.
ಇವತ್ತೇನೋ ಬಾಳೆಹಣ್ಣು ತಿಂತಿದ್ದಾವ.
ಸೊ ಗೈಸ್, ನಿಂತಿದ್ದೀವಿ ಊಟಕ್ಕೆ.
ನಡಿ ಬಾ.
ಊಟಕ್ಕೆ ಇಲ್ಲೇ ಬಾ ನೆಳ್ಳಾಗೆ ಮಾಡ್ತಾ ಇದ್ದೀವಿ.
ಬರ್ರಿ ಆ ಕಡೆ. ಬಾ ಮಂಗಳಕ್ಕ, ಯಾಕೆ?
ಒಬ್ಬಟ್ಟು.
ಹಾಕಲ್ಲ.
ಆಮೇಲೆ ಬಾ, ಬರ್ತೀನಿ. ನೀನೇ ಉಣ್ಣು ನಡಿಯ.
ನೇಲ್ಗೋ.
ಸೊ ಗೈಸ್, ನಮ್ಮ ತೋರ್ ಮನೆಗೆ ಬಂದಿದ್ದೀವಿ.
ಏನದು ಬಾಯಲ್ಲಿ ಕಳೋದು ತೆಗಿ. ಯಾವುದು?
ಇಲ್ಲಿ ನೋಡ್ ದೊಡಮ್ಮ ಇಲ್ಲಿ.
ಪಪ್ಪಡನೆ ಏನ ಪಪ್ಪು ಪಪ್ಪಡನೆ.
ಬೌ.
ಎಲ್ಲಿ ಹಿಡ್ಕೊ ಬರ್ತಾರ ಬೌನ? ಎಲ್ಲಿ ಹಿಡ್ಕೊ ಬರ್ತಾರೆ? ಹೊರಗೆ ಹೊರಗೆ.
ಹಾ, ಈಗ ಖುಷಿ ಆಯ್ತು ಅಣ್ಣ ಈಗ ಅದನ್ನ ನೋಡಿದ ತಕ್ಷಣ.
ಅದ್ ಬೇಕಾ?
ಫೋನ್ ಮುಟ್ಬಾರ್ದು.
ನಮ್ಮಮ್ಮ ಬಂದಿದೆ. ಪ್ರೆಗ್ನೆಂಟ್ ಒಳಗೆ.
ದೊಡಮ್ಮ ಬರ್ತೀವಿ. ಹ್ಞೂ.
ಹ್ಞೂ, ಯಲಹಂಕ ಇದು ಸಕ್ಕರ್ ನಗರ.
ಬ
ಮನೆ ಹತ್ರ.
ಇಲ್ಲೊಂದು ಶಾರ್ಟ್ ಕಟ್ ರೋಡ್ ತೋರಿಸ್ತಾರೆ ನೋಡಿ. ಎಕ್ಸ್ಪೀರಿಯನ್ಸ್ ಇದ ಚೆನ್ನಾಯ್ತು ಅಕ್ಕ, ನಾಟಿದ ಅಲ್ವಾ? ಅಯ್ಯೋ, ನಮ್ಮ ಮಲ್ತೋಗೈತದಲ್ಲ ಫಾರಮ್, ಅದು ಥರ ಬಂದರೆ ಸೊಪ್ಪಾಕ್ತಂಗೆ ಆಗ್ತೈತೆ. ಅದನ್ನು ಸಿಗೋದೇ ಇಲ್ಲ ಅಲ್ವಾ? ನೋಡ್ರಿ, ಬೆಂಗಳೂರವ್ರಿಗೆ ಎಲ್ಲ ಬೇಕು.
ಏನ್ ಮಾಡೋದಮ್ಮ, ನಿಮ್ಮಂಗ ಹಳ್ಳಿಯಾಗ ಇಲ್ವಲ್ಲ ನಾವು.
ಸೊಪ್ಪು ಸೆದೆ ಎಲ್ಲ ತರ್ಕೊಂಡು ಹೋಗ್ಬೇಕು ಬೆಂಗಳೂರಿಗೆ. ಹೋಗ್ತೀನಕ್ಕ.
ಹ್ಮ್.
ಬಾಯ್ ಮಾಡು ಬುಜ್ಜಿ ಇಲ್ಲಿ. ನೋಡು, ನಿನ್ ಚಿಕ್ಕಿ ನಿನ್ ಬೊಂಬೆ ತಗೊಂಡವಳು. ಅಂಬೋ ಅಂಬೋ. ಸೊ ಗೈಸ್, ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದೀವಿ, ಗುಳ್ಗೆನಹಳ್ಳಿ ಬಸ್ ಸ್ಟ್ಯಾಂಡಲ್ಲಿ. ನೋಡಿ, ಇದು ಗುಳ್ಗೆನಹಳ್ಳಿ ಬಸ್ ಸ್ಟ್ಯಾಂಡ್.
ಎಮ್ ಎಲ್ ಎ ಮೇಡಮ್ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗ್ಬೇಕಲ್ಲಪ್ಪ.
ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಬರಲ್ವೇ ನಾವು? ನಿಮ್ಮ ಕರೀದ ಹಬ್ಬ ಊಟ ಊಟ ಮಾಡ್ಕೊಂಡು.
ಅದಕ್ಕೆ ಒಳ್ಳೊಳ್ಳೆ ಫಂಕ್ಷನ್, ಒಳ್ಳೊಳ್ಳೆ ಊಟ ಬರ್ತೈತೆ, ಊಟ ಮಾಡ್ಕೊಂಡು ಜಾಲಿಯಾಗಿ ಬರ್ತೀರಾ. ನಮ್ದು ಹಂಗಾಗಲ್ವಲ್ಲ.
ನೀವು ಬಿಗ್ಗಿಯಾಗಿ ರಾಗಿ ಮುದ್ದೆ ತಿಂದಿರ್ತೀರಲ್ಲ.
ನಾವು ಇಲ್ಲಿ ಹೊಲ ಹೊಲ್ದಾಗ ಕೆಲಸ ಮಾಡ್ಬೇಕಲ್ಲ. ಇಲ್ಲೇ ಹೊಲ ತೋಟದಾಗೆ, ರೇಷ್ಮೆ ತೋಟದಾಗಲ್ಲ ಟಿಲ್ಲರ್ಗೆ ಇದೈತೆ. ಅವ್ರ ಊಟ ತಿಂಡಿ ಎಣ್ಣೆ ಬಾಡಿಗೂ ಎಣ್ಣೆ ಗಾಡಿಗೂ ಎಣ್ಣೆನೆ.
ಹ್ಮ್ ಎಲ್ಲ ಕೊಡ್ಬೇಕು ಅವ್ರಿಗೆ.
ಹ್ಮ್ ಅದೇ ತಗೊಂಡ್ ತತ್ಕೊಂಬದಲ್ಲಿ.
ಎಟ್ರೆ ಕುಕ್ಕೊಂತಿದ್ದ.
ಪಾರ್ಸಲ್ ಬಂದಿತ್ತು, ಸೊ ಅದನ್ನು ಇಸ್ಕೊಳ್ಳೋಣ ಅಂತಂದು ಇಸ್ಕೊಳ್ತಿದ್ದೀನಿ. ಅದೇನೆಂದರೆ Ring lite, ತಮ್ಲೈನಲ್ಲೇ ನೋಡಿದ್ದೀರಲ್ಲ. ನಾರ್ಮಲಾಗಿ ಯಾವುದಾದ್ರೂ ವೀಡಿಯೋ ಮಾಡೋದಿದ್ರೆ ಮಾಡ್ಬೋದಿತ್ತು, ಆದರೆ ಫುಡ್ ರೆಸಿಪೀಸ್ ಏನಾದರೂ ವೀಡಿಯೋ ಮಾಡಬೇಕು ಅಂದರೆ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ Trypod ವಿತ್ Ring lite ತರಿಸ್ಕೊಂಡಿದ್ದೀನಿ.
ಹ್ಞೂ
ನೋಡು ಹೆಂಗ್ ಬೇಕಾದ್ರೂ ಇಟ್ಕೋಬೋದು ಮ್ಯಾಗಿ ಸರಿನೇ.
ಹ್ಞೂ ಅದಕ್ಕೆ ಹಿಂಗೆ ಇಕ್ಕೊಂಬೋದು ಅಷ್ಟಲ್ಲೇ.
ಹ್ಮ್ ನೋಡಿ.
ಅಷ್ಟೇನಾ?
ಹ್ಮ್ ಅಷ್ಟೇ ಮುಗ್ದೋಯ್ತು.
ಇವು ಏನು ಕೊಟ್ಟಿರೋದು ಇಲ್ಲಿಲ್ವಾ? ಇಲ್ಲೊಂದು ಇದೈತಲ್ಲ ಅದು.
ಓಕೆ.
ಬರ ಚಿಕ್ಕು. ಅದು
ಪೂಜಾ ವಿಡಿಯೋ ಮಾಡ್ತೈತಿ ಈಗ, ನಿಂತ್ಕೊಂಡು ಡ್ಯಾನ್ಸ್ ಮಾಡೋದು ಕಡೆಗೆ.
ಹ್ಞೂ
ಇವಾಗ ಹಾಕ್ತೀನಿ.
ಇಷ್ಟೇನಾ?
ಹ್ಮ್ ತೆಗಿಲೇ.
ಹಾಕ್ತೀನಿ ಅದೇನೋ.
ಹಾಕ್ರಿ, ಅಲ್ಲ ಅಲ್ಲಿ ಹಾಕ್ರಿ ಒಂದ್ಸರಿ ನೋಡೋಣ.
ಯಾಕೆ ಕೊಡೋದು ನಿಂತ್ಕೊಳ್ಳಿ.
ಏ, ಹಿಂದಕ್ಕೆ ಬಾಪಿ. ಹಾಂ, ಆನಾತು.
ಹಾಂ.
ಆನಾತು.
ಏನ್ ಸರಿ?
ಅದ ಅದ್ರ ಮೇಲ್ಗಡೆ ಇಟ್ ಅದು. ಹಾಂ, ಬಂತು ಬಿಡು.
ಅದು ಒತ್ತಬೇಕು.
Ring lite ಆರ್ಡ್ರ್ ಮಾಡಿರೋದು ಬಂದಿತ್ತಲ್ಲ, ಬಂದ ತಕ್ಷಣ ಅನ್ಬಾಕ್ಸ್ ಮಾಡಿಬಿಟ್ವಿ. ಅದು ನೋಡೋವರೆಗೂ ಸಮಾಧಾನ ಇಲ್ಲ, ಅದಕ್ಕೋಸ್ಕರ ಅನ್ಬಾಕ್ಸ್ ಮಾಡಿದೆ. ನಮ್ಮ ಮನೆಯವ್ರು ಇದ್ರಲ್ಲ, ಎಲ್ಲ ಫಿಟ್ ಮಾಡಿಕೊಟ್ರು. ಫಿಟ್ ಮಾಡಿಬಿಟ್ಟು ತೋರಿಸ್ತಿದ್ದಾರೆ, ಲೈಟ್ ಬರೋದನ್ನ ಬಂತಾ, ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂತಂದು ನೋಡ್ತಿದ್ದಾರೆ.
ಹ್ಞೂ.
ಎಲ್ಲ ಫಿಟ್ ಮಾಡಿದರು. ಮತ್ತೆ ಕ್ಯಾಪ್ ನುಸ್ಕೊಂಡು ಅದು Ring lite ಇದೆಯಲ್ಲ, ಅದು ಬೆಂಡ್ ಆಗೋ ಥರದ್ದು ಕೆಳಗಡೆ ಬೆ ಫಿಟ್ ಮಾಡಿದರು. ಅದಕ್ಕೋಸ್ಕರ ಬಿಚ್ಚಿಬಿಟ್ಟು ಮೇಲ್ಗಡೆ ಫಿಟ್ ಮಾಡಿಕೊಡ್ತಿದ್ದಾರೆ. ಅದು ನೋಡಿ, ಫಿಟ್ ಮಾಡಿಬಿಟ್ಟು ಆಗ ಆ ಥರ ಬೆಂಡ್ ಆಗಬೇಕು ಕೆಳಗಡೆಗೆ, ಅದಕ್ಕೆ ನೋಡಿದ್ರು.
ಬೆಂಡ್ ಮಾಡಿ ಈಗ.
ಅಲ್ಲೇ ಲೂಸ್ ಮಾಡಿಬಿಟ್ಟು ಬೆಂಡ್ ಮಾಡ್ಕೋಬೇಕು.
ಏಯ್ ತೆಗಿ. ನೋಡಿ, ಹೆಂಗೆ ಬೇಕಾದ್ರೆ ಹಾಕೋಬೋದು, ಟೈಟ್ ಹಾಕೋಣ.
ಹ್ಞೂ ಹ್ಞೂ
ಟೈಟ್ ಮಾಡಿದ್ದೀನಿ.
ಹ್ಞೂ, ಇಷ್ಟೇ.
ಎಲ್ಲಿ ಬಗ್ ಬೆಂಡ್ ಮಾಡು.
ಬೆಂಡ್ ಮಾಡೋದು ಸ್ವಲ್ಪ ನೋಡೋಣ. ಲೂಸ್ ಮಾಡಿಬಿಟ್ಟು
ಹಾಂ,
ಹ್ಞೂ ಆ ಥರ ಆಮೇಲೆ ಟೈಟ್ ಮಾಡ್ಬೇಕು ಹಂಗೇನೆ.
ನೋಡಿ ಹಿಂಗೆ ಹಿಂಗೆ ಎಷ್ಟು ಬೇಕಾದ್ರು.
ಇತ್ಲೇ ಮಾಡ್ಕೋಬೇಕು. ಟೈಟ್ ಮಾಡಿಬಿಟ್ರೆ ಹಂಗೆ ಬಿಗ್ಗಿಗಿರುತ್ತೆ ಅಷ್ಟೆ.
ಏ ತೆಗಿ ತೆಗಿ. ಹಾಂ, ಸಿಂಧಿ ಐತೆ ನೋಡು.
ಸ್ಕ್ರೂ ಐತಲ್ಲ. ಹ್ಞೂ
ಹಾಂ ಸರಿ, ನಾವು ಹೋಗ್ತೇನೆ ಪಕ್ಕ.
ಮುಗಿತಾ ಕೆಲಸ ನಿಮ್ಮದು?
ಹಾಂ, ಫ್ಯಾನ್ ಫ್ಯಾನ್ ಬಗೆದ.
ನಿಮ್ಮ ಕೆಲಸ
ಹಾಂ, ಕೊಡಿಲ್ಲ ಐನೂರು ರೂಪಾಯಿ ಸೆಟ್ ಮಾಡಿರೋದಕ್ಕೆ.
ಹಾಂ, ಏನು?
ಆವತ್ತು ಮಿಸ್ ಹೊಲ್ಸ್ಕೊಂಡಲ್ಲ ಕೊಟ್ಟೆ ಸಾವಿರ ರೂಪಾಯಿ, ಅದ್ರಾಗ ಮನ್ನಾ ಮಾಡ್ಕ.
ಅರ್ಧ ಗಂಟೆ ಸಾವಿರ ರೂಪಾಯಿ. ಮೌ ಪೂಜಾ ವಿಡಿಯೋ ಮಾಡ್ಕೊಂಡು ತಂದಿರೋದ ನಾನು ನನ್ನ ತಿಳ್ಕೊಂಡ್ಯಾ.
ಅದೇ ಹೊಲ್ದಾಗೆ ಇದು ರೇಷ್ಮೆ ಹುಳಿಗೆ ಇದನ್ನ ಹಾಕ್ತಾರಲ್ಲ, ಇದೇನಪ್ಪ
ಹ್ಮ್. ಹ್ಮ್.
ರಾತ್ರಿ ಹೊತ್ನಾಗ ಇದನ್ನ ಕೊಡೋತಾರಲ್ಲ, ಅದೇನೋ ಧೂಳು ಮತ್ತೆ ಮೇವು ಹಾಕ್ತಾರಲ್ಲ, ಅವಾಗ ಫೋನ್ ಅದ್ರೊಳಗೆ ಇಕ್ಕಿ ಫೋನಿಗೆ ಪ್ಲಗ್ ಹಾಕಿದ್ರೆ ಆ ಲೈಟ್ ಹತ್ಕೊಂತೈತ್ ಮೇಲೆ.
ಹ್ಮ್. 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 ಹತ್ಕೊಂಬಿಟ್ರಾ?
ಹ್ಮ್ ಆ ಲೈಟ್ ಹತ್ಕೊಂಡಾಗ
ಹ್ಮ್.
ಯಾಕಲ್ಲ ಹಂಗ್ ನಗ್ತಿದ್ಯಾ?
ಹ್ಮ್. ಯಾವ್ದೋ ಸುಳ್ಳು ಹೇಳ್ತೀಯ ನೋಗ್ತಾರೆ, ಗೊತ್ತಿದ್ದ ಇಲ್ಲ.
ಅಜಯ್, ನಿಜವಾಗ್ಲೂ ಅದಕ್ಕೆ ತಂದಿದ್ದು.
ಹ್ಮ್. ಯಾವ್ದಾದ್ರು ಬಿಡ್ತಾ ಯಾವ ಥರ ನಮ್ಗೇನೋ ಗೊತ್ತಾಗಿಲ್ಲ.
ಆ ರೇಷ್ಮೆ ಹುಳಿಗೆ ಮೇವು ಹಾಕಕ್ಕೆ
ಇವನು ಅಲ್ಲೂರ ನಗ್ತಾನೆ. ಹಾಂ.
ಅದಕ್ಕೆ ತಂದಿರೋದು, ಇನ್ನೇನ್ ಅನ್ಕೊಂಡೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching. Bye.